ಯಾವಾಗ ನೀವು ಯಾವುದೇ ಇಚ್ಛೆ, ಬಯಕೆ, ಕನಸು ನಿಮ್ಮ ಮನಸ್ಸಿನಲ್ಲಿ ಯೋಚಿಸ್ತಿರೋ ಅದೇ ಕ್ಷಣ ನಮ್ಮ ಯೂನಿವರ್ಸ್ ಅದರ ತಯಾರಿ ಶುರು ಮಾಡ್ತದೆ. ಆದರೆ ನಾವೇ ಅದು ಪೂರ್ತಿ ರೆಡಿ ಆಗುವ ಮೊದಲೇ ಅದನ್ನು ಬಿಟ್ಟು ಬಿಡ್ತೇವೆ. ಇದು ಎಲ್ಲರ ಹಕ್ಕು. ನೀವು ಸಹ ಎಲ್ಲ ಸುಖ ಸೌಕರ್ಯಗಳನ್ನು ಅನುಭವಿಸಲು ಈ ಜಗತ್ತಿಗೆ ಬಂದಿದ್ದೀರಿ. ನ್ಯಾಯಯುತವಾಗಿ ಎಲ್ಲ ನಿಮಗೆ ಸಿಗಬೇಕು ಮತ್ತು ಸಿಕ್ಕೇ ಸಿಗುತ್ತೆ. ಮಿಡಲ್ ಕ್ಲಾಸ್ ಮನೆಯಲ್ಲಿ ಹುಟ್ಟಿದ್ದು ನಮ್ಮ ಕೈಲಿಲ್ಲ, ಆದರೆ ಮಿಡಲ್ ಕ್ಲಾಸ್ನಲ್ಲಿ ಸಾಯುವುದು ನಮ್ಮ ನಿರ್ಧಾರ ಆಗಿರುತ್ತೆ. ಲಕ್ಷ ಗುರಿ ನಿಜವಾಗಲೂ ನಿಮಗೆ ಬೇಕಾ, ಅಥವಾ ಇದು ಒಂದು ಯಾವಾಗಲೂ ಮನಸ್ಸಿನಲ್ಲಿ ಬಂದು ಹೋಗುವ ಯೋಚನೆಯ? ಇದರ ಸಾಧಕ ಬಾಧಕಗಳೇನು? ಒಂದು ವೇಳೆ ಯೋಚಿಸಿದೆಲ್ಲ ನಿಜವಾಗಿ ಬಿಟ್ಟರೆ ಜೀವನ ಎಷ್ಟು ಕಠಿಣವಾಗಿರ್ತಿತ್ತು. Thank god, ಸದ್ಯಕ್ಕೆ ಹಾಗೆ ಆಗುವುದಿಲ್ಲ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಏನಿರುತ್ತೋ ಅದೇ ನಮ್ಮ ಸುತ್ತಲೂ ಕಾಣುತ್ತೆ ಮತ್ತು ಸಿಗುತ್ತೆ. ಈ ಯೂನಿವರ್ಸ್ ಒಂದು ಕನ್ನಡಿ ಇದ್ದ ಹಾಗೆ ನಮ್ಮ ಬದುಕಿನ ರಿಫ್ಲೆಕ್ಷನ್, ಪ್ರತಿಬಿಂಬ ತೋರಿಸುತ್ತೆ. ಅದು ನಮಗೆ ಇಷ್ಟವಾಗಲಿ ಬಿಡಲಿ. ನಾವು ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿದ್ದರೂ ಸಕ್ಸಸ್ ಮಾತ್ರ ಸಿಗಲಿಲ್ಲ. ನಾವು ಮ್ಯಾನಿಫೆಸ್ಟ್ ಎಲ್ಲ ಥರದ ಟೆಕ್ನಿಕ್ ಮಾಡಿದೆವು, ಆದರೂ ಮ್ಯಾನಿಫೆಸ್ಟ್ ಆಗಲೇ ಇಲ್ಲ. ಹೇಗೆ ನಾವು ಕಾರ್ ಡ್ರೈವ್ ಮಾಡುವಾಗ ನಮ್ಮ ಮುಂದಿನ ಗ್ಲಾಸ್ ಕ್ಲಿಯರ್ ಆಗಿದ್ದರೆ ನಾವು ಆರಾಮಾಗಿ ಡ್ರೈವ್ ಮಾಡಬಹುದು. ಒಂದು ವೇಳೆ ಮಂಜಿನಿಂದ ಮುಚ್ಚಿದರೆ ಕಾರ್ ಡ್ರೈವ್ ಮಾಡುವುದು ಅಸಾಧ್ಯ. ಎಲ್ಲ ತರಹದ ಟೆಕ್ನಿಕ್ ಎಲ್ಲರಿಗೆ ವರ್ಕ್ ಮಾಡದೇ ಇರಬಹುದು. ಒಬ್ಬರಿಗೆ ಸೂಟ್ ಆಗಿದ್ದ ಮೆಡಿಸಿನ್ ಇನ್ನೊಬ್ಬರಿಗೆ ರಿಯಾಕ್ಷನ್ ಆಗಬಹುದು. ನಾನು ಈ ಟೆಕ್ನಿಕ್ ಮಾಡಿಲ್ಲ ಅಂತ ನೀವು ಕೊರಗುವ ಅವಶ್ಯಕತೆ ಇಲ್ಲ. ವಿಜುವಲೈಸೇಷನ್, ho'oponopono, ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಇವುಗಳೇ ಸಾಕು. ನಿಮ್ಮ ಭವಿಷ್ಯವನ್ನು ನೀವೇ ಬರೆಯಬಹುದು. ಯಾವ ಜ್ಯೋತಿಷ್ಯ ಶಾಸ್ತ್ರದ ಅವಶ್ಯಕತೆ ಬೇಕಾಗುವುದಿಲ್ಲ. ಬರೀ ಕಲ್ಪನೆ ಹಗಲುಗನಸು ಥರ ಆಗಿ ಮರೆತೇ ಹೋಗಬಹುದು. ಈ ಕಲ್ಪನೆಯ ಸಂದೇಶ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಗಟ್ಟಿಯಾಗಿ ಹೇಳಬೇಕಿದೆ, ತಲುಪಿಸಬೇಕಿದೆ. ಆದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಷ್ಟು ಸುಲಭವಾಗಿ ನಮ್ಮ ಕೈಗೆ ಸಿಗಲ್ಲ. ಯಾಕೆಂದರೆ ನಮ್ಮ ಜಾಗೃತ ಮನಸ್ಸು ಕಾವಲುಗಾರ ರೂಪದಲ್ಲಿ ಸದಾ ಕಾಯ್ತಾನೇ ಇರ್ತದೆ, ಒಳಗೆ ಬಿಡಲ್ಲ. ಕೆಲವರಿಗೆ ಮ್ಯಾನಿಫೆಸ್ಟೇಷನ್ ಮೂರು ದಿನದಲ್ಲಿ ಆಗಬಹುದು, ಇನ್ನೂ ಕೆಲವರಿಗೆ ವಾರಗಳು, ತಿಂಗಳು ಬೇಕಾಗಬಹುದು. ಅದೆಲ್ಲ ನಿಮ್ಮ ಜಾಗೃತ ಮನಸ್ಸು ಮತ್ತು ಸಬ್ಕಾನ್ಷಿಯಸ್ ಮೈಂಡ್ ಯಾವ ಸ್ಥಿತಿಯಲ್ಲಿ ಇದೆ ಅದರ ಮೇಲೆ ಸಮಯ ನಿರ್ಧಾರ ಆಗುತ್ತೆ. ಭೂಮಿಗೆ ನಿಮ್ಮ ಪಾದ ಸ್ಪರ್ಶ ಆದಾಗ ನಿಮ್ಮಲ್ಲಿರುವ ಸಾಕಷ್ಟು ನೆಗೆಟಿವಿಟಿ ಕಡಿಮೆ ಆಗುತ್ತೆ. ಮೊದಲಿನ ಇಪ್ಪತ್ತು ವರ್ಷ ನಮ್ಮ ಬಾಲ್ಯದಲ್ಲಿ ಹೋಗುತ್ತೆ, ಕೊನೆಯ ಇಪ್ಪತ್ತು ವರ್ಷ ವೃದ್ಧಾಪ್ಯದಲ್ಲಿ, ಇಪ್ಪತ್ತು ವರ್ಷ ಸ್ಟ್ರಗಲ್ನಲ್ಲಿ ಹೋಗುತ್ತೆ, ಉಳಿದಿದ್ದು ಕೇವಲ ಮೂವತ್ತು ವರ್ಷ. ಯಾರು ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡ್ತಾರೋ ಅವರಿಗೆ ಇನ್ನಷ್ಟು ಜಾಸ್ತಿ ಯೂನಿವರ್ಸ್ ಕೊಡಲು ಆರಂಭ ಮಾಡುತ್ತೆ. ಒಂದು ವೇಳೆ ಮಾಡದೇ ಇದ್ದಲ್ಲಿ ಇದ್ದುದನ್ನು ಯೂನಿವರ್ಸ್ ಕಸಿದುಕೊಳ್ಳಲು ಶುರು ಮಾಡುತ್ತೆ.
ನೋವು ಅನುಭವಿಸುವುದು ಬಿಡುವುದು ಅದರ ಕೀಲಿಕಾಯಿ ನಿಮ್ಮ ಕೈಲಿದೆ. ನಿಮ್ಮ ಮನಸ್ಸು ಡಸ್ಟ್ಬಿನ್ ಅಲ್ಲ. ಯಾರೋ ಬಂದರು, ಏನೋ ಹೇಳಿದರು, ಅದಕ್ಕೆ ಚಿಂತೆ ಮಾಡ್ತಾ ಕೂಡುವುದು ಇದೆಲ್ಲ ಬೇಕಾ? ಅದನ್ನೆಲ್ಲ ಹೊರಹಾಕಿ. ನೀವು ಒಂದು ಸರೋವರಕ್ಕೆ ಹೋಗಿ ಒಂದು ಲೋಟದಲ್ಲಿ ನೀರು ತರಬಹುದು, ಒಂದು ಕೊಡದಲ್ಲಿ ತರಬಹುದು, ಒಂದು ಟ್ಯಾಂಕರ್ನಿಂದಾನೂ ತರಬಹುದು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಮೂರು ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರಿಗೆ ಈ ಹೀಲಿಂಗ್ ಅವಶ್ಯಕತೆ ಇರಬಹುದು ಮತ್ತು ನಾನು ಒಂದು ಲಕ್ಷ ಜನತೆಗೆ ಸಹಾಯ ಮಾಡುವ ನನ್ನ ಗುರಿ ತಲುಪಲು ಸಹಾಯ ಆಗುತ್ತೆ. Thank you. Welcome to Magical Manifest channel. ನಿಮ್ಮ ಮ್ಯಾಜಿಕಲ್ ಮ್ಯಾನಿಫೆಸ್ಟ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ತುಂಬ ವಿಶೇಷವಾಗಿದೆ. ಈ ವಿಡಿಯೋ ನೀವು ಮಾಡಿದ ಕಾಮೆಂಟ್ಸ್ಗಳಿಗೆ ಉತ್ತರ ರೂಪದಲ್ಲಿ ಈ ವಿಡಿಯೋ ನಿಮ್ಮ ಮುಂದಿದೆ. ಇದನ್ನು ಸಾಕಷ್ಟು ಜನರಿಗೆ ಶೇರ್ ಮಾಡಿ ಅವರ ಗ್ರ್ಯಾಟಿಟ್ಯೂಡ್ ಲಾಭ ಪಡೆದುಕೊಳ್ಳಿ. ಅವರೂ ಸಹ ಸರಿಸುಮಾರು ಇದೇ ಪ್ರಾಬ್ಲಮ್ನಿಂದ ಕಷ್ಟಪಡ್ತಿರಬಹುದು. ಅವರೇ ನಿಮಗೆ ವಾಪಸ್ thanks ಹೇಳಬಹುದು, ನಿಮ್ಮ ವೈಬ್ರೇಷನಲ್ ಫ್ರೀಕ್ವೆನ್ಸಿ ಹೆಚ್ಚಿಸಬಹುದು. ನೀವು ಮಾಡಿದ ಕಾಮೆಂಟ್ಸ್ನಲ್ಲಿರುವ ಕಾಮನ್ ಸಬ್ಜೆಕ್ಟ್ ವಿಷಯಗಳೇ ಈ ವಿಡಿಯೋನಲ್ಲಿ ಇದೆ. ಉದಾಹರಣೆಗೆ ಫೈನಾನ್ಷಿಯಲ್ ಡಿಫಿಕಲ್ಟಿ, ಹಣಕಾಸಿನ ತೊಂದರೆ, ಸಾಲ ಮರುಪಾವತಿ ಮಾಡುವುದು, ಇಲ್ಲವೇ ಕೊಟ್ಟ ಸಾಲ ವಾಪಸ್ಸು ಹೇಗೆ ಪಡೆಯುವುದು, ಬೇರೆ ಊರಿಗೆ ಶಿಫ್ಟ್ ಆಗುವುದು, ಇಲ್ಲ ಬೇರೆ ಜಾಬ್ಗೆ ಶಿಫ್ಟ್ ಆಗುವುದು, ಅಥವಾ ಡೈವೋರ್ಸ್ ಕೇಸ್ ಇರಬಹುದು, ಇಲ್ಲ ಮನೆಯಲ್ಲಿ ಗಲಾಟೆ, ಜಗಳ, ಅಸಮಾಧಾನ ಇರಬಹುದು, ಇಲ್ಲವೇ ಆರೋಗ್ಯದ ಸಮಸ್ಯೆ ಇರಬಹುದು. ಈ ವಿಷಯವಾಗಿ ನೀವು ಸಾಕಷ್ಟು ವಿಡಿಯೋಗಳನ್ನು ನೋಡಿರಬಹುದು, ಪಾಡ್ಕಾಸ್ಟನ್ನು ನೋಡಿರಬಹುದು. ಎಲ್ಲ ಕಡೆಯಿಂದ ಒಳ್ಳೆಯದನ್ನೇ ತೆಗೆದುಕೊಂಡು ನಿಮ್ಮ ಕನಸಿನ ಗುರಿಯತ್ತ ಸಾಗಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಯಾವಾಗ ನೀವು ಯಾವುದೇ ಇಚ್ಛೆ, ಬಯಕೆ, ಕನಸು ನಿಮ್ಮ ಮನಸ್ಸಿನಲ್ಲಿ ಯೋಚಿಸ್ತಿರೋ ಅದೇ ಕ್ಷಣ ನಮ್ಮ ಯೂನಿವರ್ಸ್ ಅದರ ತಯಾರಿ ಶುರು ಮಾಡ್ತದೆ. ಆದರೆ ನಾವೇ ಅದು ಪೂರ್ತಿ ರೆಡಿ ಆಗುವ ಮೊದಲೇ ಅದನ್ನು ಬಿಟ್ಟು ಬಿಡ್ತೇವೆ. ನೀವು ಆರ್ಡರ್ ಮಾಡಿದ ಕನಸು, ಇಚ್ಛೆ ರೆಡಿಯಾಗಿ ಅಲ್ಲೇ ಬಿದ್ದಿರುತ್ತೆ, ತೆಗೆದುಕೊಳ್ಳೋಕ್ಕೆ ನೀವೇ ಇರಲ್ಲ. ನಂತರ ಎಪ್ಪತ್ತು ಎಂಬತ್ತರ ವಯಸ್ಸಿನಲ್ಲಿ ನಾನು ಆಗ ಹೀಗೆ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಪಶ್ಚಾತ್ತಾಪದ ಭಾವನೆಯಲ್ಲಿ ನರಳುತ್ತೀವಿ. ನಮ್ಮ ನಸೀಬು ಚೆನ್ನಾಗಿಲ್ಲ, ಅವರ ಅದೃಷ್ಟ ಚೆನ್ನಾಗಿತ್ತು ಅಂತ ಹೇಳ್ತೀವಿ. ಬೇರೆಯವರು ಎರಡು ಮೂರು ಪಟ್ಟು ಗಳಿಸುವುದನ್ನು ನೋಡ್ತೀವಿ. ಬೇರೆಯವರ ಕುಟುಂಬ ಖುಷಿಯಿಂದ ಇದ್ದದ್ದನ್ನು ನೋಡ್ತೀವಿ. ಇದು ಎಲ್ಲರ ಹಕ್ಕು. ನೀವು ಸಹ ಎಲ್ಲ ಸುಖ ಸೌಕರ್ಯಗಳನ್ನು ಅನುಭವಿಸಲು ಈ ಜಗತ್ತಿಗೆ ಬಂದಿದ್ದೀರಿ. ನ್ಯಾಯಯುತವಾಗಿ ಎಲ್ಲ ನಿಮಗೆ ಸಿಗಬೇಕು ಮತ್ತು ಸಿಕ್ಕೇ ಸಿಗುತ್ತೆ. ಅದರಲ್ಲಿ ಏನೂ ಸಂಶಯ ಬೇಡವೇ ಬೇಡ.
ಮಿಡಲ್ ಕ್ಲಾಸ್ ಮನೆಯಲ್ಲಿ ಹುಟ್ಟಿದ್ದು ನಮ್ಮ ಕೈಲಿಲ್ಲ, ಆದರೆ ಮಿಡಲ್ ಕ್ಲಾಸ್ನಲ್ಲಿ ಸಾಯುವುದು ನಮ್ಮ ನಿರ್ಧಾರ ಆಗಿರುತ್ತೆ. ನಮ್ಮ ಬಯಕೆ, ವಿಶ್, ಇಚ್ಛೆ ಸಾಧಿಸುವುದು ಹೇಗೆ ತಿಳಿಯಲು ಮುಂದಿನ ಐದು ಆ್ಯಕ್ಷನ್ ಪಾಯಿಂಟ್ಗಳಲ್ಲಿ ನೋಡೋಣ, ಕಲಿಯೋಣ. ಮೊದಲನೆಯ ಆ್ಯಕ್ಷನ್ ಪಾಯಿಂಟ್ ಫೋಕಸ್, ಲಕ್ಷ್ಯ. ನಿಮ್ಮ ಫೋಕಸ್ ಎಲ್ಲಿ ಹೋಗುತ್ತೋ ಅಲ್ಲಿ ನಿಮ್ಮ ಎನರ್ಜಿ, ಶಕ್ತಿ ಹೋಗುತ್ತೆ. ಉದಾಹರಣೆಗೆ, ನಿಮ್ಮ ಫೋಕಸ್ ಬೇರೆ ಊರಿಗೆ ಶಿಫ್ಟ್ ಮಾಡಬೇಕಿದೆ, ಇಲ್ಲ ಬೇರೆ ಜಾಬ್ಗೆ ಶಿಫ್ಟ್ ಆಗಬೇಕಿದೆ, ಮನೆಯಲ್ಲಿ ಶಾಂತಿ ನೆಲೆಸಬೇಕಿದೆ, ಆರೋಗ್ಯ ಸುಧಾರಿಸಬೇಕಿದೆ, ಹಣಕಾಸಿನ ತೊಂದರೆ ಮುಗಿಸಬೇಕಿದೆ, ಇನ್ನೂ ಸಾಕಷ್ಟು ಗುರಿಗಳಿರಬಹುದು. ಆದರೆ ಈ ಫೋಕಸ್, ಲಕ್ಷ್ಯ, ಗುರಿ ನಿಜವಾಗಲೂ ನಿಮಗೆ ಬೇಕಾ, ಅಥವಾ ಇದು ಒಂದು ಯಾವಾಗಲೂ ಮನಸ್ಸಿನಲ್ಲಿ ಬಂದು ಹೋಗುವ ಯೋಚನೆಯ? ಇದರ ಸಾಧಕ ಬಾಧಕಗಳೇನು? ಅದರಲ್ಲಿ ಸುಮಾರು ಪುನರಾವರ್ತನೆಗಳ ವಿಚಾರಗಳೇ. ಅವುಗಳಲ್ಲಿ ನೈಂಟಿ ಪರ್ಸೆಂಟ್ ನೆಗೆಟಿವ್ ಯೋಚನೆಗಳೇ. ಒಂದು ವೇಳೆ ಯೋಚಿಸಿದ್ದೆಲ್ಲ ನಿಜವಾಗಿ ಬಿಟ್ಟರೆ ಜೀವನ ಎಷ್ಟು ಕಠಿಣವಾಗಿರ್ತಿತ್ತು. Thank god, ಸದ್ಯಕ್ಕೆ ಹಾಗೆ ಆಗುವುದಿಲ್ಲ. ನಾವು ಯಾವುದಕ್ಕೆ ಫೋಕಸ್ ಮಾಡ್ತೀವೋ ಅದೇ ಯೋಚನೆಗಳಿಗೆ ನಮ್ಮ ಎನರ್ಜಿ ಹೋಗುತ್ತೆ. ಅದೇ ಯೋಚನೆಗಳು ಇನ್ನಷ್ಟು ಜೀವ ಪಡೆದುಕೊಂಡು ಗಟ್ಟಿಯಾಗತ್ತೆ. ಈಗ ನಿಮ್ಮ ಬಳಿ ಇರುವ ಪರಿಸ್ಥಿತಿ ಅದು ಹೇಗೋ ಇರಬಹುದು, ಅದು ನೀವು ಫೋಕಸ್ ಮಾಡಿ ಬೆಳೆಸಿಕೊಂಡು ಬಂದದ್ದು. ಅದನ್ನೇ ನಾವು ನಿಜ ಅಂತ ನಂಬಿಬಿಡ್ತೇವೆ. ಇದು ಸಹಜ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಏನಿರುತ್ತೋ ಅದೇ ನಮ್ಮ ಸುತ್ತಲೂ ಕಾಣುತ್ತೆ ಮತ್ತು ಸಿಗುತ್ತೆ. ಈ ಯೂನಿವರ್ಸ್ ಒಂದು ಕನ್ನಡಿ ಇದ್ದ ಹಾಗೆ ನಮ್ಮ ಬದುಕಿನ ರಿಫ್ಲೆಕ್ಷನ್, ಪ್ರತಿಬಿಂಬ ತೋರಿಸುತ್ತೆ. ಅದು ನಮಗೆ ಇಷ್ಟವಾಗಲಿ ಬಿಡಲಿ, ಇದು ಸತ್ಯ. ಒಂದು ವೇಳೆ ನಮಗೆ ಇದು ಇಷ್ಟವಾಗದಿದ್ದಲ್ಲಿ ನಿಮ್ಮ ಪ್ರತಿಬಿಂಬ ಸ್ವರೂಪ ಬದಲಾಯಿಸಬೇಕು. ಹೇಳಲು ಎಷ್ಟು ಸುಲಭ ಅಲ್ವೇ? ಬಹಳ ಜನರು ಕನ್ನಡಿಯನ್ನೇ ಬದಲಾಯಿಸಲು ನೋಡ್ತಾರೆ. ಆದರೆ ಹೊಸ ಕನ್ನಡಿಲಿ ಅದೇ ನಮ್ಮ ಹಳೆಯ ರೂಪ ನೋಡಿ ನಮ್ಮ ಅದೃಷ್ಟ, ನಸೀಬು ಚೆನ್ನಾಗಿಲ್ಲ ಅಂತ ಜೀವನವನ್ನು ಒಪ್ಪಿಕೊಂಡು ಸುಮ್ಮನಿದ್ದು ಬಿಡ್ತಾರೆ. ಆದರೆ ನೀವು ಅವರ ಥರದವರು ಅಲ್ಲ. ನಿಮ್ಮ ಫೋಕಸ್ ಚೇಂಜ್ ಮಾಡಬೇಕಿದೆ. ಉದಾಹರಣೆಗೆ, ನಿಮಗೆ ನಿಮ್ಮ ಜೀವನದ ಗುರಿ ಬೆಂಗಳೂರಿಗೆ ಹೋಗಬೇಕಾಗಿದೆ ಅಂತ ತಿಳಿಯೋಣ. ಆದರೆ ಯಾವುದೋ ಗಳಿಗೆಯಲ್ಲಿ ಆ ಫೋಕಸ್ ಮಾಡುವುದನ್ನು ಮರೆತು ಟ್ರೈನ್ ಹತ್ತಿಬಿಟ್ಟಿದ್ದೀರಿ. ಎಷ್ಟು ಸಮಯ ಕಳೆದರೂ ಬೆಂಗಳೂರು ಬರ್ತಾನೇ ಇಲ್ಲ ಅಂತ ಕಷ್ಟಪಡ್ತಾ ಇದ್ದೀರಿ. ಆದರೆ ಆಗಿದ್ದು ಏನು? ನೀವು ಹತ್ತಿದ ಟ್ರೈನ್ ದಿಲ್ಲಿಗೆ ಹೋಗ್ತಾ ಇದೆ. ಇಲ್ಲಿ ನೀವು ಮಾಡಬೇಕಾಗಿದ್ದು ಏನು?
ಒಳ್ಳೆಯ ಜನರ ಗೈಡೆನ್ಸ್ ಕೇಳಿ ನಂತರ ಮುಂದಿನ ಸ್ಟೇಷನ್ನಲ್ಲಿ ಇಳಿದು ಬೇರೆ ದಿಕ್ಕಿಗೆ ಹೋಗುವ ಟ್ರೈನ್ನಲ್ಲಿ ಹತ್ತಿ ಕೂಡುವುದು. ಆದರೆ ಜೀವನದಲ್ಲಿ ನಾವು ಇದನ್ನು ಮಾಡದೆ ಗೋಳಾಡುವುದರಲ್ಲೇ ಸಮಯ ಕಳೆದು ಬಿಡ್ತೇವೆ. ನಾವು ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿದ್ದರೂ ಸಕ್ಸಸ್ ಮಾತ್ರ ಸಿಗಲಿಲ್ಲ. ನಾವು ಮ್ಯಾನಿಫೆಸ್ಟ್ ಎಲ್ಲ ಥರದ ಟೆಕ್ನಿಕ್ ಮಾಡಿದೆವು, ಆದರೂ ಮ್ಯಾನಿಫೆಸ್ಟ್ ಆಗಲೇ ಇಲ್ಲ. ಅದಕ್ಕೆ ನಮ್ಮ ಫೋಕಸ್ ನಮ್ಮ ಗುರಿಯತ್ತ ಇರಲೇಬೇಕು. ಎರಡನೇ action point number two, clarity, ಸ್ಪಷ್ಟತೆ. ನಿಮ್ಮ ವಿಶ್, ಬಯಕೆ, ಇಚ್ಛೆ ತುಂಬ ಸ್ಪಷ್ಟವಾಗಿರಬೇಕು. ಕ್ಲಾರಿಟಿ ಇಲ್ಲದೇ ಇದ್ದಲ್ಲಿ ನೀವು ಮುಂದೆ ಹೋಗಲು ಅಸಾಧ್ಯ. ಹೇಗೆ ನಾವು ಕಾರ್ ಡ್ರೈವ್ ಮಾಡುವಾಗ ನಮ್ಮ ಮುಂದಿನ ಗ್ಲಾಸ್ ಕ್ಲಿಯರ್ ಆಗಿದ್ದರೆ ನಾವು ಆರಾಮಾಗಿ ಡ್ರೈವ್ ಮಾಡಬಹುದು. ಒಂದು ವೇಳೆ ಮಂಜಿನಿಂದ ಮುಚ್ಚಿದರೆ ಕಾರ್ ಡ್ರೈವ್ ಮಾಡುವುದು ಅಸಾಧ್ಯ, ಆಕ್ಸಿಡೆಂಟೂ ಆಗಬಹುದು. ಬೇಡಾದ ವಿಷಯಗಳನ್ನು ಗ್ಲಾಸ್ ಕ್ಲೀನ್ ಮಾಡುವಂತೆ ಒರೆಸಿ ತೆಗೆದುಹಾಕಬೇಕು. ಎಲ್ಲ ತರಹದ ಟೆಕ್ನಿಕ್ ಎಲ್ಲರಿಗೆ ವರ್ಕ್ ಮಾಡದೇ ಇರಬಹುದು. ಒಬ್ಬರಿಗೆ ಸೂಟ್ ಆಗಿದ್ದ ಮೆಡಿಸಿನ್ ಇನ್ನೊಬ್ಬರಿಗೆ ರಿಯಾಕ್ಷನ್ ಆಗಬಹುದು. ನಮ್ಮ ಭಾರತ ದೇಶದಲ್ಲೇ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆ. ಆಶ್ಚರ್ಯ ಅಂದರೆ ಎಲ್ಲರ ಬೆರಳ ಗುರುತು ಇನ್ನೊಬ್ಬರಿಗಿಂತ ಭಿನ್ನ, ಡಿಫ್ರೆಂಟ್. ದೇವರ ಸೃಷ್ಟಿ ಎಷ್ಟು ವೈವಿಧ್ಯಮಯ. ಇದೇ ರೀತಿ ಈ water technique, mirror technique, salt technique, three six nine ladder technique, triple five technique, ಇನ್ನೂ ಸಾಕಷ್ಟು ಟೆಕ್ನಿಕ್ಗಳಿವೆ. ಎಲ್ಲರೂ ಎಲ್ಲವನ್ನೂ ಮಾಡುವ ಅವಶ್ಯಕತೆ ಇಲ್ಲ. ಈ ಎಲ್ಲ ಟೆಕ್ನಿಕ್ಗಳ ಉದ್ದೇಶ ನಿಮ್ಮ ವಿಶ್, ನಿಮ್ಮ ಕನಸನ್ನು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಒಪ್ಪಿಸುವುದೇ ಆಗಿದೆ. ನಾನು ಈ ಟೆಕ್ನಿಕ್ ಮಾಡಿಲ್ಲ ಅಂತ ನೀವು ಕೊರಗುವ ಅವಶ್ಯಕತೆ ಇಲ್ಲ. ನಿಮಗೆ law of attraction, ಮ್ಯಾನಿಫೆಸ್ಟೇಷನ್ ಬಗ್ಗೆ ಗೊತ್ತಿದ್ದರೆ ವಿಜುವಲೈಸೇಷನ್, ho'oponopono, ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಇವುಗಳೇ ಸಾಕು. ನಿಮ್ಮ ಭವಿಷ್ಯವನ್ನು ನೀವೇ ಬರೆಯಬಹುದು. ಯಾವ ಜ್ಯೋತಿಷ್ಯ ಶಾಸ್ತ್ರದ ಅವಶ್ಯಕತೆ ಬೇಕಾಗುವುದಿಲ್ಲ. ಮೂರನೇ ಆ್ಯಕ್ಷನ್ ಪಾಯಿಂಟ್ ವಿಜುವಲೈಸೇಷನ್, ಕಲ್ಪನೆ. ಎಲ್ಲ ಸಕ್ಸಸ್ಫುಲ್ ಜನ ವಿಜುವಲೈಸೇಷನ್ನಿಂದನೇ ಮುಂದೆ ಬಂದಿದ್ದಾರೆ. ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ, ವಿಕ್ಕಿ ಕೌಶಲ್, ಇನ್ನೂ ಲಿಸ್ಟ್ ಹೇಳ್ತಾ ಹೋದರೆ ಈ ವಿಡಿಯೋ ತುಂಬ ದೊಡ್ಡದಾಗುತ್ತೆ. ಬೇರೆ ಊರಿಗೆ ಹೋಗುವ ಕಲ್ಪನೆ, ಬೇರೆ ವ್ಯಕ್ತಿಯ ಜೊತೆ ಸಂಬಂಧ ಸುಧಾರಣೆ, ಬೇರೆ ಜಾಬ್ಗೆ ಹೋಗುವ, ನೀವು ಬೇರೆ ಊರಿಗೆ ಹೋಗುವ ಉದ್ದೇಶ, ಬೇರೆ ಜಾಬ್ಗೆ ಶಿಫ್ಟ್ ಮಾಡುವ ಪರ್ಪಸ್, ಬೇರೆ ವ್ಯಕ್ತಿಯ ಜೊತೆ ಸಂಬಂಧ ಸುಧಾರಣೆ, ಇವುಗಳಿಗೆಲ್ಲ ನಿಮ್ಮ ಕಲ್ಪನೆಯ ಶಕ್ತಿಯನ್ನು ಈಗ ಉಪಯೋಗ ಮಾಡಬೇಕಿದೆ. ಬರೀ ಕಲ್ಪನೆ ಹಗಲುಗನಸು ಥರ ಆಗಿ ಮರೆತೇ ಹೋಗಬಹುದು. ಈ ಕಲ್ಪನೆಯ ಸಂದೇಶ ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ಗೆ ಗಟ್ಟಿಯಾಗಿ ಹೇಳಬೇಕಿದೆ, ತಲುಪಿಸಬೇಕಿದೆ. ಆದರೆ ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ ಅಷ್ಟು ಸುಲಭವಾಗಿ ನಮ್ಮ ಕೈಗೆ ಸಿಗಲ್ಲ. ಯಾಕೆಂದರೆ ನಮ್ಮ ಜಾಗೃತ ಮನಸ್ಸು ಕಾವಲುಗಾರ ರೂಪದಲ್ಲಿ ಸದಾ ಕಾಯ್ತಾನೇ ಇರ್ತದೆ, ಒಳಗೆ ಬಿಡಲ್ಲ. ನಮ್ಮ ಕಾನ್ಸಿಯಸ್ ಮೈಂಡ್ ಒಂದು ಸೆಕ್ಯೂರಿಟಿ ಗಾರ್ಡ್ ಥರನೇ ಕೆಲಸ ಮಾಡುತ್ತೆ. ನೂರ ಎಂಟು ಪ್ರಶ್ನೆ ಕೇಳುತ್ತದೆ. ಅದಕ್ಕೆ ಅದ್ಯಾಕೆ, ಇದ್ಯಾಕೆ, ಇದು ಹೇಗೆ ಸಾಧ್ಯ, ಇದೆಲ್ಲ ಆಗಲ್ಲ ಅಂತ ವಾಪಸ್ ಕಳಿಸಿಬಿಡ್ತದೆ. ನಾವು ಬೇರೇನೂ ಹೇಳದೆ ವಾಪಸ್ ಬಂದ್ಬಿಡ್ತೀವಿ, ಏಕೆಂದರೆ ಅದರ ಪ್ರಶ್ನೆಗಳೆಲ್ಲ ತರ್ಕಬದ್ಧವಾಗಿಯೇ ಇರ್ತವೆ. ಆದರೆ ಇದಕ್ಕೆ ಒಂದು ದಾರಿ ಇದೆ. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈ ಸೆಕ್ಯೂರಿಟಿ ಗಾರ್ಡ್ ಎರಡು ಬಾರಿ ಸ್ವಲ್ಪ ಸಮಯದವರೆಗೆ ಬ್ರೇಕ್ ಅಂದರೆ ವಿಶ್ರಾಂತಿ ತೆಗೆದುಕೊಳ್ಳುತ್ತದೆ. ಅದೇ ಸಮಯಕ್ಕೆ ಸರಿಯಾಗಿ ನಮ್ಮ ಕೆಲಸ ಮಾಡಿ ಮುಗಿಸಬೇಕಾಗಿದೆ. ಒಂದನೇ ಸಮಯ ಅಂದರೆ ರಾತ್ರಿ ನಾವು ಇನ್ನೇನು ನಿದ್ದೆಗೆ ಹೋಗುವ ಕೆಲವು ನಿಮಿಷಗಳು. ಎರಡನೇ ಸಮಯ ಅಂದರೆ ಬೆಳಿಗ್ಗೆ ಇನ್ನೇನು ನಾವು ಎದ್ದೇಳುವ ಕೆಲ ನಿಮಿಷಗಳ ಮೊದಲು. ಈ ಎರಡೂ ಸಂದರ್ಭಗಳಲ್ಲಿ ನಾವು ವಿಜುವಲೈಸೇಷನ್ ಸಬ್ಕಾನ್ಷಿಯಸ್ ಮೈಂಡ್ಗೆ ಮನಮುಟ್ಟುವಂತೆ ಮಾಡಿದರೆ ನಮ್ಮ ಎಲ್ಲ ಕೆಲಸ ಪೂರ್ತಿ ಆದ ಹಾಗೆ. ಒಂದು ವೇಳೆ ನೀವು ನಿಮ್ಮ ವಿಚಾರ ಆಲೋಚನೆಗಳನ್ನು ಸಬ್ಕಾನ್ಷಿಯಸ್ ಮೈಂಡ್ಗೆ ಒಪ್ಪಿಕೊಳ್ಳುವಂತೆ ಮಾಡಿದರೆ ನೀವು ನಿಮ್ಮನ್ನು ಮತ್ತು ಇಡೀ ಜಗತ್ತನ್ನು ಗೆದ್ದ ಹಾಗೆ. ಅದನ್ನು ಹೇಗೆ ಮಾಡುವುದು? ವಿಜುವಲೈಸೇಷನ್ ಪ್ರಾಕ್ಟೀಸ್ ಬಗ್ಗೆ ಸಾಕಷ್ಟು ಬಾರಿ ಈ ಚಾನಲದ ವಿಡಿಯೋಗಳಲ್ಲಿ ಹೇಳಿದ್ದೂ ಇದೆ. ಇಲ್ಲಿ ಸಂಕ್ಷೇಪವಾಗಿ ಹೇಳಿಬಿಡ್ತೇನೆ. ದಿನದ ಆ ಎರಡು ಸಂದರ್ಭಗಳಲ್ಲಿ ನಿಮ್ಮ ಬಯಕೆ, ಕನಸು, ಇಚ್ಛೆಯ ವಿವರ ಕಲ್ಪನೆ ಮಾಡಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ thanks ಹೇಳುವುದಿದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಗೆ ಜಾಬ್ಗೆ ಬೇರೆ ಊರಿನಲ್ಲಿರುವ ಹೊಸ ಜಾಬ್ಗೆ ಶಿಫ್ಟ್ ಆಗಬೇಕಾಗಿದೆ. ಅದನ್ನು ವಿಜುವಲೈಸೇಷನ್ ಈ ರೀತಿ ಮಾಡುವುದು. ಒಂದು ಸುಂದರ ಆಫೀಸ್, ಬಹುಮಹಡಿ ಕಟ್ಟಡ, ಅದರಲ್ಲಿರುವ ಸುಖಾಸೀನದ ಕುರ್ಚಿ, ಒಳ್ಳೆಯ ಕ್ಯಾಬಿನ್, ಒಳ್ಳೆಯ ಸಂಬಳ, ಒಳ್ಳೆಯ ಪೊಸಿಷನ್, ನಿಮ್ಮ ಕೆಳಗಡೆ ಸುಮಾರು ಜನ ಕೆಲಸ ಮಾಡ್ತಿದ್ದಾರೆ, ನೀವು ಒಳ್ಳೆಯ ಕಾರ್ನಲ್ಲಿ ಆಫೀಸ್ಗೆ ಹೋಗ್ತಾ ಇದ್ದೀರಿ. ಇಲ್ಲಿ ಈಗಾಗಲೇ ಮೂರು ತಿಂಗಳು ಆಗಿದೆ ಇಲ್ಲಿ ಕೆಲಸ ಮಾಡ್ತಾ. ಮೂರು ತಿಂಗಳ ಸಂಬಳ, ಸ್ಯಾಲ್ರಿ ನಿಮ್ಮ ಪಾಸ್ಬುಕ್ನಲ್ಲಿ ಕಾಣ್ತಾ ಇದೆ. ಮನೆಯಲ್ಲಿ ಎಲ್ಲರೂ ಖುಷಿಯಿಂದ ಸಂಭ್ರಮಿಸ್ತಾ ಇದ್ದಾರೆ. ನೀವು ಹೆಮ್ಮೆಯಿಂದ ಸ್ಮೈಲ್ ಮಾಡ್ತಾ ಇದ್ದೀರಿ. ಇದೆಲ್ಲವನ್ನು ಎಲ್ಲ ವಿವರಗಳೊಂದಿಗೆ ಐದರಿಂದ ಹತ್ತು ನಿಮಿಷವರೆಗೆ ಕಲ್ಪನೆ ಮಾಡುವುದು. ಇಲ್ಲಿ ಒಂದು ಎಚ್ಚರ ವಹಿಸಬೇಕು. ಇಲ್ಲಿ ಯಾವುದೇ ಥರದ ಡೌಟ್, ಸಂಶಯ ಕಿಂಚಿತ್ತೂ ಇರಕೂಡದು. ಎಲ್ಲ ಆಗಿ ಹೋಗಿದೆ ಅನ್ನುವ ವಿಶ್ವಾಸ ಇರಲೇಬೇಕು.
ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬೆಳಗ್ಗೆ ಮತ್ತು ರಾತ್ರಿ ಐದರಿಂದ ಹತ್ತು ನಿಮಿಷ ಈ ವಿಶ್ವಾಸದೊಂದಿಗೆ ವಿಜುವಲೈಸೇಷನ್ ಪ್ರಾಕ್ಟೀಸ್ ಮಾಡಿ. ಇನ್ನು ಇದನ್ನು ಎಷ್ಟು ದಿನದವರೆಗೆ ಮಾಡುವುದು ಅನ್ನುವ ಪ್ರಶ್ನೆ ಬರಬಹುದು. ನಿಮ್ಮ ಕನಸು ಪೂರ್ತಿಯಾಗುವವರೆಗೆ ಇದನ್ನು ತಪ್ಪದೇ ಮಾಡುವುದು. ಇಲ್ಲಿ ನೀವು ದುಡ್ಡು ಕಾಸು ಏನೂ ಕೊಡಬೇಕಾಗಿಲ್ಲ. ಮಾಡುವಾಗ ಜಿಪುಣತನ ಬೇಡ. ಕೆಲವರಿಗೆ ಮ್ಯಾನಿಫೆಸ್ಟೇಷನ್ ಮೂರು ದಿನದಲ್ಲಿ ಆಗಬಹುದು, ಇನ್ನೂ ಕೆಲವರಿಗೆ ವಾರಗಳು, ತಿಂಗಳು ಬೇಕಾಗಬಹುದು. ಅದೆಲ್ಲ ನಿಮ್ಮ ಜಾಗೃತ ಮನಸ್ಸು ಮತ್ತು ಸಬ್ಕಾನ್ಷಿಯಸ್ ಮೈಂಡ್ ಯಾವ ಸ್ಥಿತಿಯಲ್ಲಿ ಇದೆ ಅದರ ಮೇಲೆ ಸಮಯ ನಿರ್ಧಾರ ಆಗುತ್ತೆ. ತುಂಬ ನೆಗೆಟಿವ್ ಯೋಚನೆಗಳು ನೆಗೆಟಿವ್ ವಾತಾವರಣದಲ್ಲಿ ಬೆಳೆದು ಬಂದಿದ್ದರೆ ಜಾಸ್ತಿ ಸಮಯ ಹಿಡಿಯಬಹುದು. ಯಾಕೆಂದರೆ ನಿಮ್ಮ ಈ ಎರಡೂ ಮನಸ್ಸು ಇವುಗಳಿಂದ ತುಂಬಿದರೆ ಅವುಗಳನ್ನು ಖಾಲಿ ಮಾಡಲು ಸಮಯ ಬೇಕಾಗುತ್ತೆ. ಹೇಗೆ ಒಂದು ತುಂಬಿದ ಕೊಡದಲ್ಲಿ ನೀರನ್ನು ಹಾಕಿದರೆ ಅದು ಹೊರಚಲ್ಲಿ ಹೋಗುತ್ತೆ, ಅದೇ ರೀತಿ ನಮ್ಮ ಮನಸ್ಸು ನೆಗೆಟಿವ್ನಿಂದ ತುಂಬಿದರೆ ಪಾಸಿಟಿವ್ ವಿಚಾರಗಳನ್ನು ಹಾಕಿದರೆ ಸಹ ಹೊರಗಡೆ ಚೆಲ್ಲಿ ಹೋಗುತ್ತೆ. ನೀವು ಜಿಡ್ಡಿನ ಪಾತ್ರೆ, ಹಾಲಿನ ಪಾತ್ರೆ ತೊಳೆಯುವಾಗ ಬೇಗ ಜಿಡ್ಡು ಹೋಗಲ್ಲ, ಬಾರಿ ಬಾರಿ ತಿಕ್ಕಿದಾಗ ಹೋಗುತ್ತೆ. ಅದೇ ರೀತಿ ಬೇಗನೆ ಮ್ಯಾನಿಫೆಸ್ಟ್ ಮಾಡಬೇಕಂದ್ರೆ ನಮ್ಮ ಮನಸ್ಸು ತಿಳಿಯಾಗಿ ಹೊಸದನ್ನು ಕಲಿಯಲು ರೆಡಿ ಇರಬೇಕು. ಆದರೆ ಹಳೆಯದನ್ನು ಹೊರಹಾಕುವುದು ಹೇಗೆ? ನಂಬರ್ ಒನ್, ಪ್ರತಿದಿನ ಗ್ರ್ಯಾಟಿಟ್ಯೂಡ್ ಅಫರ್ಮೇಷನ್ ಹೇಳಿ. ಇದಕ್ಕೆ ಸಂಬಂಧಿಸಿದ ಈ ವಿಡಿಯೋಗಳನ್ನು ನೋಡಬಹುದು. ನಿಮ್ಮಲ್ಲಿ ಸದ್ಯಕ್ಕೆ ಇರುವ ಎಲ್ಲ ವಸ್ತುಗಳಿಗೆ, ಎಲ್ಲ ಜನರಿಗೆ, ಎಲ್ಲ ಸಂಬಂಧಗಳಿಗೆ ಕೃತಜ್ಞತೆ ಆಗಿರುವುದೇ ಈ ಗ್ರ್ಯಾಟಿಟ್ಯೂಡ್. ನಂಬರ್ ಟೂ, ನಿಮ್ಮ ಮನೆ ಮುಂದಿರುವ ನೆಲದ ಮೇಲೆ, ಹುಲ್ಲಿನ ಮೇಲೆ ಹತ್ತು ನಿಮಿಷ ವಾಕ್ ಮಾಡಿ. ಭೂಮಿಗೆ ನಿಮ್ಮ ಪಾದ ಸ್ಪರ್ಶ ಆದಾಗ ನಿಮ್ಮಲ್ಲಿರುವ ಸಾಕಷ್ಟು ನೆಗೆಟಿವಿಟಿ ಕಡಿಮೆ ಆಗುತ್ತೆ. ನಂಬರ್ ತ್ರೀ, ಸಾಧ್ಯವಾದರೆ ನಿಮ್ಮ ಮನೆ ಬಳಿ ಇರುವ ಗಿಡ ಮರಗಳ ಜೊತೆ ಕೆಲವು ನಿಮಿಷ ಕಳೆಯಿರಿ. ಅದರ ಹಸಿರು, ಹೂವು, ಟೊಂಗೆ ಎಲ್ಲ ಅವಲೋಕನ ಮಾಡಿ, ಜಸ್ಟ್ ಅಬ್ಸರ್ವ್ ಮಾಡಿ. ಸಾಧ್ಯವಾದರೆ ಗಿಡವನ್ನು ಅಪ್ಪಿಕೊಳ್ಳಿ. ನಂಬರ್ ಫೋರ್, ನಿಮ್ಮ ಮನೆಯಲ್ಲಿ ಬೆಳೆಸಿದ ಹೂವಿನ ಗಿಡ, ತುಳಸಿ ಗಿಡಕ್ಕೆ ನೀರು ಹಾಕಿ, ಅದನ್ನು ಪ್ರೀತಿಯಿಂದ ನೋಡಿ, ಚೆನ್ನಾಗಿ ಬೆಳೆ ಅಂತ ಆಶೀರ್ವಾದ ಮಾಡಿ. ಇದನ್ನೆಲ್ಲ ಮಾಡಲು ಹತ್ತರಿಂದ ಹದಿನೈದು ನಿಮಿಷ ಸಾಕು, ಹಣ ಬೇಕಾಗಿಲ್ಲ. ಇಂತಹ ಸರಳ ಸುಂದರ ಆ್ಯಕ್ಷನ್ ಪಾಯಿಂಟ್ ಮಾಡುವುದರಿಂದ ನಿಮ್ಮ ವೈಬ್ರೇಷನಲ್ ಫ್ರೀಕ್ವೆನ್ಸಿ ತುಂಬ ಎತ್ತರಕ್ಕೆ ಬೆಳೆದು ಬಿಡುತ್ತದೆ. ನಿಮ್ಮ ಸ್ಟ್ರೆಸ್, ಆಂಗ್ಸೈಟಿ ಸಹ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗುತ್ತೆ. ಇವಾಗಿನ ಜನ್ರೇಷನ್ ಬಳಿ ಸುಮಾರು ತೊಂಬತ್ತು ವರ್ಷ ಬದುಕಿರಬಹುದೆಂದು ತಿಳಿದರೆ ಮೊದಲಿನ ಇಪ್ಪತ್ತು ವರ್ಷ ನಮ್ಮ ಬಾಲ್ಯದಲ್ಲಿ ಹೋಗುತ್ತೆ, ಕೊನೆಯ ಇಪ್ಪತ್ತು ವರ್ಷ ವೃದ್ಧಾಪ್ಯದಲ್ಲಿ, ಇಪ್ಪತ್ತು ವರ್ಷ ಸ್ಟ್ರಗಲ್ನಲ್ಲಿ ಹೋಗುತ್ತೆ, ಉಳಿದಿದ್ದು ಕೇವಲ ಮೂವತ್ತು ವರ್ಷ.
ಅದಕ್ಕೆ ನೋವು ಅನುಭವಿಸಲು ಅಥವಾ ನೋವು ಕೊಡಲು, ಕಂಪ್ಲೇಂಟ್ ಮಾಡಲು ನಮ್ಮ ಬಳಿ ಸಮಯ ಇಲ್ಲವೇ ಇಲ್ಲ. The secret ಬುಕ್ನಲ್ಲಿ ರೋಂಡಾ ಬೈರ್ನ್ ಹೇಳ್ತಾರೆ, ಯಾರು ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡ್ತಾರೋ ಅವರಿಗೆ ಇನ್ನಷ್ಟು ಜಾಸ್ತಿ ಯೂನಿವರ್ಸ್ ಕೊಡಲು ಆರಂಭ ಮಾಡುತ್ತೆ. ಒಂದು ವೇಳೆ ಮಾಡದೇ ಇದ್ದಲ್ಲಿ ಇದ್ದುದನ್ನು ಯೂನಿವರ್ಸ್ ಕಸಿದುಕೊಳ್ಳಲು ಶುರು ಮಾಡುತ್ತೆ. ಇದೆಲ್ಲ ನಮ್ಮ ವೇದ ಪುರಾಣ ಗ್ರಂಥಗಳಲ್ಲಿ ಮೊದಲೇ ಹೇಳಿ ಆಗಿದೆ. ನಾಲ್ಕನೇ ಆ್ಯಕ್ಷನ್ ಪಾಯಿಂಟ್, let go, ಬಿಟ್ಟು ಕೊಡುವುದು. ನಿಮ್ಮ ಆಸೆ ಕನಸುಗಳ ಬಗ್ಗೆ ಈಗಾಗಲೇ ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ವಿಜುವಲೈಸೇಷನ್ ಮಾಡ್ತಾ ಇದ್ದೀರಿ. ಅದರ ರಿಸಲ್ಟ್, ಫಲಿತಾಂಶದ ಬಗ್ಗೆ ಇನ್ನೂ ತಲೆ ಕೆಡಿಸಿಕೊಳ್ಳುವುದು ಬೇಡ. ಅದು ಹೀಗೆ ಆಗಬೇಕು, ಇದೇ ರೀತಿ ಆಗಬೇಕು ಅನ್ನುವ ವಿಚಾರ ಪೂರ್ತಿ ಬಿಟ್ಟೇ ಬಿಡುವುದು. ಮನುಷ್ಯನ ಸ್ವಭಾವ ಏನೆಂದರೆ ಎಲ್ಲ ಸ್ಟೆಪ್ಸ್, ಎಲ್ಲ ಡೀಟೇಲ್ಸ್ ಮೊದಲೇ ನನಗೆ ಗೊತ್ತಾಗಬೇಕು ಅಂತ ಅನ್ನುವುದು. ಇದನ್ನೆಲ್ಲ ಆ ನಮ್ಮ ದೇವರಿಗೆ, ಯೂನಿವರ್ಸಿಗೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಬಿಟ್ಟು ಬಿಡೋಣ. ನಾವು ನಿಶ್ಚಿಂತರಾಗಿ ಇದ್ದು ಬಿಡೋಣ. ನಮ್ಮ ಕೆಲಸ ಏನೆಂದರೆ ಆದಷ್ಟು ಒಳ್ಳೆಯ ವಿಚಾರ ಕೆಲಸಗಳತ್ತ ಗಮನ ಹರಿಸುವುದು, ಒಳ್ಳೆಯ ಮಾತುಗಳು ಮುಖ್ಯ. ಆದರೆ ದಿನನಿತ್ಯದ ಕೆಲಸಗಳಲ್ಲಿ ತೊಂದರೆ ಬರುವುದು ಸಹಜ. ಅದರಲ್ಲಿ ಎರಡು ಸಂಗತಿ ತಿಳಿದುಕೊಳ್ಳುವುದು ಮುಖ್ಯ. ಒಂದನೇದ್ದು ಆ ತೊಂದರೆಯಿಂದ ಕಲಿತ ಪಾಠ, ಎರಡನೇದ್ದು ಆ ತೊಂದರೆಯಲ್ಲಿ ಒಳ್ಳೆಯದನ್ನು ಹುಡುಕುವ ಗುಣ. ಗಂಡ ಹೆಂಡತಿಯರಲ್ಲಿ ಅಥವಾ ಪಾರ್ಟ್ನರ್ನಲ್ಲಿ ಜಗಳ ತಂಟೆ ಆದಾಗ ಪರಸ್ಪರ ಮಾತಾಡುವಾಗ ಅವರಿಗೆ ಏನು ಬೇಕಾಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಅದನ್ನೇ ನಮ್ಮ ಒಳ್ಳೆಯದಕ್ಕೆ ತಿರುಗಿಸುವುದು. ಇದರ ಬಗ್ಗೆ ವಿವರವಾಗಿ ಇನ್ನೊಂದು ವಿಡಿಯೋನಲ್ಲಿ ನೋಡೋಣ. ಆದರೆ ಬೇರೆಯವರ ಮಾತಿನಿಂದ ನೀವು ನೋವು ಅನುಭವಿಸುವುದು ಬೇಡ. ನೋವು ಅನುಭವಿಸುವುದು ಬಿಡುವುದು ಅದರ ಕೀಲಿಕಾಯಿ ನಿಮ್ಮ ಕೈಲಿದೆ. ಬೇರೆಯವರು ಇದರಲ್ಲಿ ಯಶಸ್ಸು ಹೊಂದಬಾರದು. ನೀವು ನೋವಿನಲ್ಲಿದ್ದರೆ ಅವರು ಯಶಸ್ಸು ಸಾಧಿಸಿದಂತೆ. ನಿಮ್ಮ ಮನಸ್ಸು ಡಸ್ಟ್ಬಿನ್ ಅಲ್ಲ. ಯಾರೋ ಬಂದರು, ಏನೋ ಹೇಳಿದರು, ಅದಕ್ಕೆ ಚಿಂತೆ ಮಾಡ್ತಾ ಕೂಡುವುದು ಇದೆಲ್ಲ ಬೇಕಾ? ಅದನ್ನೆಲ್ಲ ಹೊರಹಾಕಿ. ಐದನೇ ಆ್ಯಕ್ಷನ್ ಪಾಯಿಂಟ್, ಇದು ಆ್ಯಕ್ಷನ್, ಕೆಲಸ ಕಾರ್ಯ. ಎಲ್ಲರೂ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಆದರೆ ಯಶಸ್ಸು ಕೆಲವರಿಗೆ ಮಾತ್ರ. ಏಕೆಂದರೆ ಕೆಲವರು ಮಾತ್ರ ಸ್ಟೆಪ್ ಒನ್ನಿಂದ ನಾಲ್ಕರವರೆಗೆ ಮಾಡಿ ನಂತರ ಆ್ಯಕ್ಷನ್ ಮಾಡ್ತಾರೆ. ಅದಕ್ಕೆ ಅವರಿಗೆ ಸಕ್ಸಸ್ ಬೇಗ ಸಿಗುತ್ತೆ. ನಿಮ್ಮ ಗುರಿಗಳತ್ತ ಏನು ಮಾಡಬೇಕಾಗಿದೆಯೋ ಅದನ್ನೇ ಮಾಡಿ. ಆದರೆ ಮೊದಲು step one two three four ಮಾಡಿ ನಂತರ ಆ್ಯಕ್ಷನ್ ಮಾಡುವುದು.
ಉದಾಹರಣೆಗೆ, ನಿಮ್ಮ ಫೋಕಸ್ ಬೇರೆ ಊರಿಗೆ ಶಿಫ್ಟ್ ಆಗುವುದಿದೆ, ಬೇರೆ ಜಾಬ್ಗೆ ಶಿಫ್ಟ್ ಆಗುವುದು ಇದ್ದರೆ action point one two three four ಮಾಡಿದಾಗ ನಿಮ್ಮೆದುರಿಗೆ ಅದಕ್ಕೆ ಬೇಕಾದ ಸಂಗತಿಗಳು ನಿಮ್ಮ ಮುಂದೆ ಬರಲು ಶುರುವಾಗುವುದು. ಆ ಸಂಗತಿಗಳನ್ನೇ ತೆಗೆದುಕೊಂಡು ಯಾರಿಗೆ ಫೋನ್ ಮಾಡಬೇಕು, ಯಾರಿಗೆ ಇಮೇಲ್ ಹಾಕುವುದು, ಒಂದರ ನಂತರ ಒಂದು ಕೆಲಸಗಳು ಶುರು ಆಗುತ್ತೆ. ಇವೆಲ್ಲ ಒಂದು ಕನಸಿನಂತೆ ಸುಲಭವಾಗಿ ನಡೆದು ಹೋಗುತ್ತೆ. ಇಲ್ಲಿ ನಿಮಗೆ ಹಾರ್ಡ್ ವರ್ಕದ ಭಾವನೆ ಬರುವುದೇ ಇಲ್ಲ. ಎಲ್ಲ ನೀವು ಅಂದುಕೊಂಡಂತೆ ಆಗುತ್ತಿರುವ ಭಾವನೆ ನಿಮ್ಮಲ್ಲಿ ಮೂಡುವುದು. ಕೊನೆಯದಾಗಿ ರಿಸೀವಿಂಗ್ ಮೋಡ್, ಅಂದರೆ ಸ್ವೀಕರಿಸುವ ಮನಸ್ಥಿತಿ. ನೀವು ಬಯಸಿದ ಬಯಕೆ, ಇಚ್ಛೆ, ವಸ್ತು, ವ್ಯಕ್ತಿ ಎದುರಿಗೆ ಬಂದಾಗ ನೀವು ತೆರೆದ ಹೃದಯದಿಂದ, ಮನಸ್ಸಿನಿಂದ ಸ್ವೀಕರಿಸಿ. ಎಷ್ಟೋ ಸಲ ಇದು ನಮಗೆ ಗೊತ್ತಾಗುವುದಿಲ್ಲ, ತಿಳಿಯುವುದೇ ಇಲ್ಲ. ನಾನು ಇಷ್ಟೊಂದು ವೈಭವದ ಮನೆ, ಇಷ್ಟೊಂದು ಶ್ರೀಮಂತಿಕೆ ಸ್ವೀಕರಿಸಲು ತಕ್ಕವನಲ್ಲ ಅನ್ನುವ ಭಾವನೆ ಬರಬಹುದು. ನಿಮ್ಮ ಸೆಲ್ಫ್ ಕಾನ್ಸೆಪ್ಟ್ ತುಂಬ ದೊಡ್ಡದಾಗಿರಲಿ. ನೀವು ಒಂದು ಸರೋವರಕ್ಕೆ ಹೋಗಿ ಒಂದು ಲೋಟದಲ್ಲಿ ನೀರು ತರಬಹುದು, ಒಂದು ಕೊಡದಲ್ಲಿ ತರಬಹುದು, ಒಂದು ಟ್ಯಾಂಕರ್ನಿಂದಾನೂ ತರಬಹುದು. ನಿಮ್ಮ ಸೆಲ್ಫ್ ಕಾನ್ಸೆಪ್ಟ್ ಎಷ್ಟು ದೊಡ್ಡದಾಗಿದೆ ಅದರ ಅದರ ಮೇಲೆ ನಿರ್ಧಾರ ಆಗುತ್ತೆ. ನೀವು ಮಾಡುವ ಈ ಸ್ಮಾಲ್ ಸ್ಮಾಲ್ ಆ್ಯಕ್ಷನ್ಗಳು ನೀರಿನ ಹನಿಗಳಂತೆ ಒಂದು ಗ್ಲಾಸ್ನಲ್ಲಿ ತುಂಬಿ ಕೆಳಗೆ ಚೆಲ್ಲಿ ಒಂದು ದೊಡ್ಡ ನದಿಯಾಗಿ ಹರಿಯಬಹುದು. ಈ ವಿಡಿಯೋನಿಂದ ನಿಮಗೆ ಸಹಾಯ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಮತ್ತು ಸಾಕಷ್ಟು ಜನರಿಗೆ ಈ ವಿಡಿಯೋ ಶೇರ್ ಮಾಡಿ. ಆಲ್ the best, ಎಲ್ಲರಿಗೂ ಒಳ್ಳೆಯದಾಗಲಿ.